ಪ್ರಿಯ ಸ್ನೇಹಿತರೆ, ಭೂಮಿಯ ಮೇಲೆ ಮನುಷ್ಯರೇ ಇಲ್ಲವಾದರೆ ಏನಾಗುತ್ತೆ? ಇನ್ನು ಐದು ನೂರು ವರ್ಷಗಳ ನಂತರ ಭೂಮಿ ಹೇಗಾಗಬಹುದು ಎಂಬ ಕಾಲ್ಪನಿಕ ವಿಚಾರಗಳ ಕುರಿತು ಈ ವಿಡಿಯೋದಲ್ಲಿ ಮಾಹಿತಿಯನ್ನು ನೋಡೋಣ ಬನ್ನಿ. ಮನುಷ್ಯ ಭೂಮಿಯ ಮೇಲೆ ಇರುವುದಕ್ಕೆ ಎಷ್ಟೆಲ್ಲ ಬದಲಾವಣೆಯಾಗಿದೆ. ಭೂಮಿಯಲ್ಲಿ ಮಾನವ ಬದುಕುತ್ತಿದ್ದಾನೆ ಎನ್ನುವುದಕ್ಕಿಂತ ಮಾನವ ಭೂಮಿಯನ್ನು ಹೇಗೆ ನಾಶ ಮಾಡುತ್ತಿದ್ದಾನೆ ಎಂದರೆ ತಪ್ಪಾಗಲಾರದು. ಆ ಮಟ್ಟಿಗಿನ ಬದಲಾವಣೆ ಜಗತ್ತಿನಲ್ಲಿ ಬಂದಿದೆ. ಬದಲಾವಣೆ ಯಾವ ರೀತಿ ಆಗುತ್ತಿದೆ ಎಂದರೆ, ಅವನದೇ ತಪ್ಪಿನಿಂದ ಮುಂದೊಂದು ದಿನ ಮಾನವನೇ ಭೂಮಿಯ ಮೇಲೆ ಬದುಕಲು ಯೋಗ್ಯನಾಗಿರುವುದಿಲ್ಲ. ಪರಿಸರದ ಮೇಲೆ ಕಾಳಜಿ ಕಡಿಮೆ ಆದಂತೆಲ್ಲ ಮಾನವನ ಅಂತ್ಯ ಸಮೀಪಿಸುತ್ತಿದೆ ಎಂದೇ ಅರ್ಥ. ಹೀಗೆ ಆಗಿ ಒಂದೊಮ್ಮೆ ಮನುಷ್ಯನೇ ಈ ಭೂಮಿಯ ಮೇಲೆ ಇಲ್ಲದ ಹಾಗೆ ಆದರೆ ಅದನ್ನು ಊಹಿಸಲು ಸಾಧ್ಯವಿಲ್ಲ ಸ್ನೇಹಿತರೆ. ಮಾನವ ಮಾಡಿದ ಶಬ್ದ ಮಾಲಿನ್ಯ, ಅದರಲ್ಲೂ ಗಾಡಿ, ಕಾರ್ಖಾನೆ, ಮೋಜಿನ ಶಬ್ದಗಳು, ಯಾವುದೇ ರೀತಿಯ ಅನವಶ್ಯಕ ಶಬ್ದಗಳು ಇರುವುದಿಲ್ಲ. ಪ್ರಕೃತಿಯಲ್ಲಿ ಎಷ್ಟು ಶಬ್ದವಿರುತ್ತದೆಯೋ ಅಷ್ಟೇ ಶಬ್ದವಿರುತ್ತದೆ. ಕಟ್ಟಡಗಳು, ರಸ್ತೆಗಳು ಮತ್ತು ಸೇತುವೆಗಳು, ಈ ರೀತಿ ಎಲ್ಲ ಸೌಕರ್ಯಗಳು ಪ್ರಯೋಜನಕ್ಕೆ ಬಾರದೆ ನಿಂತಿರುತ್ತವೆ. ಕತ್ತಲಲ್ಲಿ ಕತ್ತಲು ಮಾತ್ರ ಇರುತ್ತದೆ. ಯಾಕೆಂದರೆ ಬೆಳಕನ್ನು ಉತ್ಪಾದನೆ ಮಾಡಲು ಸಾಧ್ಯವಾಗುವುದಿಲ್ಲ, ಮಾಡಲು ಮಾನವನೇ ಇರುವುದಿಲ್ಲ. ಕಾಲಾಂತರದಲ್ಲಿ ಕಟ್ಟಡಗಳೆಲ್ಲ ಕುಸಿಯುತ್ತವೆ. ಪ್ರಕೃತಿಯ ಬಲ ಹೆಚ್ಚುತ್ತಾ ಹೋಗುತ್ತದೆ. ಎಷ್ಟೋ ಜಾಗದಲ್ಲಿ ಸಸ್ಯಗಳು ಬೆಳೆಯಲು ಪ್ರಾರಂಭಿಸುತ್ತವೆ. ರಸ್ತೆಗಳ ಮೇಲೆ ಪ್ರಾಣಿಗಳು ಓಡಾಡಲು ಪ್ರಾರಂಭಿಸುತ್ತವೆ. ಎಲ್ಲ ಕಡೆ ನೀರಿನ ವ್ಯವಸ್ಥೆ ಇರುವುದಿಲ್ಲ, ವಿದ್ಯುತ್ ಉತ್ಪಾದನೆ ಆಗುವುದಿಲ್ಲ. ಎಲ್ಲೆಲ್ಲಿ ಕೆರೆ ಬಾವಿಗಳಿರುತ್ತವೋ ಅಲ್ಲಲ್ಲಿ ನೀರಿರುತ್ತದೆ. ಆಣೆಕಟ್ಟುಗಳು ಕೂಡ ಒಡೆದು ಹೋಗುತ್ತವೆ. ಯಾಕೆಂದರೆ ತುಂಬ ದಿನ ಗೇಟ್ ಓಪನ್ ಮಾಡಲು ಮಾನವನೇ ಇರುವುದಿಲ್ಲ. ನಂತರ ಹೆಚ್ಚಿನ ಭಾಗ ನೀರಿನಿಂದಲೇ ಆವರಿಸುತ್ತದೆ. ಬಾಹ್ಯಾಕಾಶದಲ್ಲಿ ಭೂಮಿಯಿಂದ ಹೋದ ನೌಕೆಗಳು ಯಾವುದೇ ಸಿಗ್ನಲ್ ಇಲ್ಲದೆ ಛಿದ್ರವಾಗಿ ಬೀಳುತ್ತವೆ. ಹೀಗೆ ಅನೇಕ ಬದಲಾವಣೆಗಳು ಆಗುತ್ತವೆ. ನಿಧಾನವಾಗಿ ಭೂಮಿಯ ಕಟ್ಟಡದ ಮೇಲೆಲ್ಲ ಹಸಿರು ಹುಲ್ಲುಗಳು ಬೆಳೆಯುತ್ತವೆ. ಯಾವುದೇ ಮೆಟ್ರೋ ಅಥವಾ ರೈಲು ಸಂಪರ್ಕ ಇರುವುದಿಲ್ಲ. ಇನ್ನು ಕೆಲವು ಜಾತಿಯ ಸಾಕು ಪ್ರಾಣಿಗಳೆಲ್ಲ ಸಾಯುತ್ತವೆ. ಮಾನವನ ಸೃಷ್ಟಿ ನಿಧಾನವಾಗಿ ಯಾವುದೂ ಇಲ್ಲದಂತೆ ಮಾಯವಾಗುತ್ತದೆ. ಎಲ್ಲೆಡೆಯೂ ಹಸಿರು ಆವರಿಸುತ್ತದೆ. ಹಿಮ ಪ್ರದೇಶದಲ್ಲಿ ಹಿಮವೇ ಆವರಿಸುತ್ತದೆ.